ಹಾಯ್, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆ ನನ್ನ ಕಡೆಯಿಂದ ಹಾರ್ಟ್ಲಿ thank you. ಇವತ್ತಿನ ಟಾಪಿಕ್ ಏನಂದರೆ, ಎಮೋಷನಲಿ ಮೆಂಟಲಿ ಸ್ಟ್ರಾಂಗಾಗಿರೋದು ಹೆಂಗೆ ಅನ್ನೋ ಟಾಪಿಕ್ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ಟಾಪಿಕ್ ಬಗ್ಗೆ ಮಾತಾಡೋಣ. ಎಮೋಷನಲಿ ಮೆಂಟಲಿ ಸ್ಟ್ರಾಂಗಾಗಿರೋಕ್ಕೆ ಒಂದು 5 ಪಾಯಿಂಟ್ಸ್ಗಳನ್ನ ನೋಟ್ ಮಾಡ್ಕೊಂಡಿದ್ದೀನಿ, ಅದ್ರ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ಟಾಪಿಕ್ ಮಾತಾಡೋಣ. ಮೊದಲನೇದಾಗಿ, ನಮ್ಮ ಲೈಫಿಂದ ಯಾರಾದರೂ ಹೋಗಬೇಕು ಅಂತ ಅಂದ್ಕೊಂಡ್ರೆ let them go. ಯಾರಾದರೂ ನಮ್ಮ ಜೊತೆ ಇರೋರು, ನಾವು ಅವ್ರಿಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡೋರು, ಮತ್ತು ನಮ್ಮ ಜೊತೆ ಜೀವನ ಪೂರ್ತಿ ಇರ್ತೀನಿ ಅಂತ ಅಂದ್ಕೊಂಡು ನಮ್ಮ ಜೊತೆನೇ ಜೀವನ ಸಾಗಿಸ್ಬೇಕು ಅಂತ ಅಂದ್ಕೊಂಡಿರೋರು ನಮ್ಮ ಲೈಫಿಂದ ಹೋಗ್ತೀನಿ ಅಂದರೆ ಅವ್ರ ದಾರಿಗೆ ಅವರನ್ನು ಬಿಟ್ಬಿಡೋದು ಒಳ್ಳೆಯದು ನನ್ನ ಪ್ರಕಾರ ಅಲ್ವಾ. ಇವಾಗ ಫೋರ್ಸ್ಫುಲಿ ಯಾರನ್ನ ನಮ್ಮ ಜೊತೆ ನಾವು ಇಟ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅವ್ರು ಹೋದ್ರು ಅಂತಲೇ ನಾವು ಮೆಂಟಲಿ ಆಗಲಿ ಎಮೋಷನಲಿ ಆಗಲಿ ಕುಗ್ಗೋದಕ್ಕೂ ಹೋಗ್ಬಾರ್ದು. ಅವ್ರನ್ನ ಅವ್ರ ದಾರಿಗೆ ಬಿಟ್ಬಿಡಬೇಕು. ಹೋಗು ನಿನ್ನ ದಾರಿಗೆ ನೀನು, ನಿನ್ನ ದಾರಿ ನೀನು ಮಾಡ್ಕೊ, ನನ್ನ ದಾರಿ ನಾನು ನೋಡ್ಕೊತೀನಿ ಅನ್ನೋ ಥರ. ನಮ್ಮ ಜೊತೆ ಯಾರೇ ಓದ್ತೀನಿ ಅಂತ ಅನ್ಕೊತಾರೋ let's them go, ಅವ್ರನ್ನ ಹೋಗೋಕ್ಕೆ ಬಿಡೋಣ, ಬಿಡಬೇಕು. ಆಗ ನಾವು ಮೆಂಟಲಿ ಮತ್ತು ಎಮೋಷನಲಿ ಸ್ಟ್ರಾಂಗ್ ಆಗೋದಕ್ಕೆ ಸಾಧ್ಯ. ಆಗಲೂ ಬೇಕು, ಅವ್ರ ಮುಂದೆ ನಾವು ಸ್ಟ್ರಾಂಗ್ ಆಗಿರಲೇಬೇಕು. ಅದಕ್ಕೇ ನಮ್ಮ ಜೊತೆ ಯಾರು ಹೋಗ್ತೀನಿ ಅಂತಾರೆ ಅವರನ್ನು ಹೋಗೋದಕ್ಕೆ ಬಿಡಬೇಕು. ಇದು ಫಸ್ಟ್ ಪಾಯಿಂಟ್ ಆಯಿತು. ಸೆಕೆಂಡ್ ಪಾಯಿಂಟ್ ಬಂದು, ನಮ್ಮ ಟೈಮ್ನ ನಾವು ನಮಗೆ ಕೊಡೋಣ. ನಾವು ಯಾರಿಗೋಸ್ಕರ ನಮ್ಮ ಟೈಮ್ನ ನಾವು ಬೇರೆಯವ್ರಿಗೆ ಕೊಡ್ತಾಯಿದ್ವೋ, ಮತ್ತು ನಮ್ಮ ಟೈಮ್ನ ನಾವು ಎಲ್ಲಿ ವೇಸ್ಟ್ ಮಾಡ್ತಾಯಿದ್ವೋ, ಅದೇ ಟೈಮನ್ನು ನಮ್ಮನ್ನು ನಾವು ತೊಡಗಿಸ್ಕೊಳ್ಳೋದ್ರಾಗಲಿ, ನಮ್ಮನ್ನು ನಾವು ಏನಾದರೂ ಅಚೀವ್ ಮಾಡೋದಕ್ಕಾಗಲಿ, ನಮಗೆ ನಾವು ಆ ಟೈಮ್ನ ನಮಗೆ ನಾವು ಕೊಟ್ಕೊಳ್ಳೋದ್ರಿಂದ ನಮ್ಮ ಮೆಂಟಲಿ ನಾವು ಸ್ಟ್ರಾಂಗ್ ಆಗ್ತೀವಿ. ಯಾಕಂದರೆ ನಮಗೆ ವ್ಯಾಲ್ಯೂಯಬಲ್ ಇಲ್ಲ, ನಮಗೆ ವ್ಯಾಲ್ಯೂ ಕೊಡ್ತಾಯಿಲ್ಲ, ನಾವು ಅವ್ರ ಜೊತೆ ಇರೋದ್ರಿಂದ ನಮಗೆ ವ್ಯಾಲ್ಯೂ ಇಲ್ಲ, ಅವ್ರ ವ್ಯಾಲ್ಯೂ ನಮಗೆ ಕೊಡ್ತಾಯಿಲ್ಲ ಅಂದರೆ ಅದೇ ಟೈಮ್ನ ನಾವು ನಮಗೆ ಕೊಟ್ಕೊಳ್ಳೋಣ, ನಮ್ಮ ಸೆಲ್ಫ್ ರೆಸ್ಪೆಕ್ಟ್ಗೆ ನಾವು ಬೆಲೆ ಕೊಡೋಣ ಅಲ್ವಾ. ನಾವು ಏನು ಟೈಮ್ನ ಬೇರೆಯವ್ರಿಗೋಸ್ಕರ ಕೊಡ್ತಾಯಿದ್ವು, ನಾವು ಏನು ಟೈಮ್ನ ಬೇರೆಯವ್ರಿಗೋಸ್ಕರ ಇಟ್ಟಿದ್ವು, ಅದೇ ಟೈಮ್ನ ನಾವು ನಮಗೋಸ್ಕರ ಕೊಟ್ಕೊಳ್ಳೋಣ. ಆವಾಗ ನಾವು ಏನಾದರೂ ಒಂದು ಸಾಧನೆ ಮಾಡೋದಕ್ಕೆ ಸಾಧ್ಯ ಅಲ್ವಾ. ನಮ್ಮ ಟೈಮ್ನ ನಾವು ನಮಗೆ ಕೊಡೋದ್ರಿಂದ ನಾನಾ ಥರ ಯೋಚನೆಗಳು ಆಗಿನ ಕ್ಷಣಕ್ಕೆ ನಾವು ಕುಗ್ಗೋಗ್ಬೋದು, ಮತ್ತು ನಾವು ಒಂಟಿ ಫೀಲ್ ನಮಗೆ ಆಗ್ಬೋದು. ಆದರೆ ಆ ಒಂಟಿ ಫೀಲನ್ನು ದಾಟಿ ನಾವು ಮುಂದೆ ಹೋಗ್ತೀವಲ್ವ, ನಾವು ಏನು ಒಂಟಿ ಫೀಲ್ನ ಅನುಭವಿಸಿದ್ದೀವಿ ಅದನ್ನು ಮುಂದೆ ಹೋದ್ಮೇಲೆ ನಮಗೆ ಸಿಗುತ್ತಲ್ಲ ಟೈಮು, ಅದು ತುಂಬ ಅಂದರೆ ತುಂಬಾ ವ್ಯಾಲ್ಯೂಯಬಲ್ ಆಗಿರುತ್ತೆ. ಯಾಕಂದರೆ ಅಂಥ ಒಂದು ಸಿಚುವೇಶನ್ನ ನಾವು ದಾಟಿ ಹೋಗಿರ್ತೀವಿ ಅಲ್ವಾ. ಆವಾಗ ನಾವು ಅದು ಆ ಸಿಚುವೇಶನ್ನ ದಾಟಿ ನಾವು ಏನಾದರೂ ಅಚೀವ್ ಮಾಡಿ ನಿಂತಿರ್ತೀವಲ್ವ, ಆ ಟೈಮು ನಮಗೆ ತುಂಬ ವ್ಯಾಲ್ಯೂಯೇಬಲ್ ಆಗಿರುತ್ತೆ. ಅದಕ್ಕೆ ಏನು ಟೈಮನ್ನು ನಾವು ಬೇರೆಯವ್ರಿಗೋಸ್ಕರ ಕೊಡ್ತಾಯಿದ್ವಿ, ಅದೇ ಟೈಮ್ನ ನಾವು ನಮಗೋಸ್ಕರ ಕೊಡೋಣ ಅಲ್ವಾ. ನಮ್ಮನ್ನು ನಾವು ಕೇಳ್ಕೊಳ್ಳೋಣ, ಯಾರ ಜೊತೆ ನಾವು ಮಾತಾಡ್ತಾ ಇರ್ತೀವಿ ಡೈಲಿ, ಅದೇ ಮಾತನ್ನು ನಮಗೆ ನಾವು ಮಾತಾಡಬೇಕು, ನಮಗೆ ನಾವು ಹೇಳ್ಕೊಳ್ಳೋಣ. ಯಾಕಂದರೆ ನಮ್ಮ ಲೈಫಲ್ಲಿ ನಮಗೆ ಅಂತ ತುಂಬ ತುಂಬ ವ್ಯಾಲ್ಯೂಯಬಲ್ ಒಬ್ಬ ವ್ಯಕ್ತಿ ಇರ್ತಾರೆ ಅಂದರೆ ಅದು ನಾವೇ ಅಲ್ವಾ? ನಮಗೋಸ್ಕರನೇ ನಾವು ಬದುಕೋದು ಅಲ್ವಾ? ಈಗ ನಾವು ಹುಟ್ಟಿರೋದು ಸಿಂಗಲಾಗೆ ಹುಟ್ಟಿರ್ತೀವಿ, ಹೋಗೋದು ಸಿಂಗಲಾಗಿ ಕೂಡ ಹೋಗ್ತೀವಿ. ಹಾಗಿದ್ಮೇಲೆ ಯಾರೋ ಬಂದರು ನಮ್ಮ ಲೈಫನ್ನು ನಾವು ನಮ್ಮ ಲೈಫಲ್ಲಿ ವ್ಯಾಲ್ಯೂಯಬಲ್ ಟೈಮನ್ನು ನಾವು ಅವ್ರಿಗೆ ಕೊಟ್ವಿ ಅಂತ ಅಂದ್ಕೊಂಡಾಗ, ಅವರು ನಮ್ಮನ್ನು ನಮ್ಮ ವ್ಯಾಲ್ಯೂಯಬಲ್ ಟೈಮ್ನ ಅವ್ರು ನಮ್ಮನ್ನು ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ ಅಂದಮೇಲೆ ಅದೇ ವ್ಯಾಲ್ಯೂಯಬಲ್ ಟೈಮ್ ಅವರಿಗೆ ನಾವು ಕೊಡೋದ್ರಲ್ಲಿ ಅರ್ಥ ಇರೋಲ್ಲ. ಯಾರು ನಮ್ಮ ಜೀವನದಲ್ಲಿ ಅವರು ಅವರ ಅವಶ್ಯಕತೆಗೋಸ್ಕರ ನಮ್ಮನ್ನು ಬಳಸ್ಕೊಂಡು ನಮ್ಮ ಬೆನ್ನಿಂದೆ ಚೂರಿ ಹಾಕಿ ಹೋಗಿರ್ತಾರೋ ಅವರಿಗೋಸ್ಕರ ನಾವು ಒಂದೇ ಒಂದು ಹನಿ ಕಣ್ಣೀರು ಹಾಕಿದ್ರು ನಮ್ಮ ಜೀವನ ವೇಸ್ಟ್ ಅಂತಲೇ. ಯಾಕಂದರೆ ನಾವು ಅವ್ರನ್ನ ನಂಬಿರ್ತೀವಿ, ಆ ನಂಬಿಕೆಗೆ ಅವ್ರು ಅರ್ಹರಲ್ಲ ಅಂತ ಅಂದಮೇಲೆ ಅವರಿಗೆ ನಾವು ಟೈಮ್ ಕೊಟ್ಟಿದ್ದೀವಿ, ನಮ್ಮ ಟೈಮು ವೇಸ್ಟ್ ಆಗಿದೆ ಅಂದಮೇಲೆ ಅವ್ರು ನಮಗೆ ಬೆನ್ನಿಂದ ಚೂರಿ ಹಾಕಿದ್ದಾರೆ, ಅವರ ಅವಶ್ಯಕತೆಗೋಸ್ಕರ ನಮ್ಮನ್ನು ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ, ಅವರಿಗೋಸ್ಕರ ನಾವು ಕಣ್ಣೀರು ಹಾಕ್ತಾಯಿದ್ದೀವಿ ಅಂದರೆ ನಾವು ಹುಟ್ಟಿರೋದು ವೇಸ್ಟ್ ಅಂತಲೇ. ಯಾಕಂದರೆ ನಮ್ಮ ವ್ಯಾಲ್ಯೂಯಬಲ್ ಟೈಮು ನಮ್ಮ ಕಣ್ಣೀರು ಮತ್ತು ಪ್ರಪಂಚದಲ್ಲಿ ಕೋಟಿ ಕೊಟ್ಟರು ಸಿಗೋಕ್ಕಾಗದೇ ಇರೋ ಅಂಥದ್ದು, ಕೊಂಡ್ಕೊಂಬರೋಕ್ಕಾಗದೇ ಇರೋ ಅಂಥದ್ದು ತಾಯಿ ಹಾಲು ಮತ್ತು ಕಣ್ಣೀರು ಎರಡನ್ನೇ. ಅದನ್ನು ವ್ಯಾಲ್ಯೂಯಬಲ್ ವ್ಯಕ್ತಿಗಳಿಗೋಸ್ಕರ ಮಾತ್ರ ಖರ್ಚು ಮಾಡೋಣ ಅಲ್ವಾ? ನಾವು ಹೆತ್ತಿರೋ ಮಕ್ಳಿಗೆ ಮಾತ್ರ ನಾವು ಹಾಲು ಕುಡ್ಸೋದಕ್ಕೆ ಸಾಧ್ಯ ಅಲ್ವಾ? ಹಾಗೇನೆ ನಮಗೆ ವ್ಯಾಲ್ಯೂಯಬಲ್ ಯಾರು ಕೊಡ್ತಾರೆ ಅವರಿಗೋಸ್ಕರ ನಾವು ಕಣ್ಣೀರು ಹಾಕೋಣ. ನಮ್ಮ ಬೆನ್ನಿಂದೆ ಚೂರಿ ಹಾಕಿ ನಮ್ಮನ್ನು ಅವ್ರ ಅವಶ್ಯಕತೆಗೆ ಬಳಸ್ಕೊಂಡಿರೋಗೋಸ್ಕರ ನಾವು ಕಣ್ಣೀರು ಹಾಕಿದರೆ ನಾವು ಹುಟ್ಟಿರೋದೇ ವೇಸ್ಟು, ಮತ್ತು ಅವರಿಗೋಸ್ಕರ ನಾವು ಕಣ್ಣೀರು ಹಾಕಿದರೆ ನಮ್ಮ ಜೀವನನೂ ಕೂಡ ವೇಸ್ಟ್ ಆಗುತ್ತೆ ಅಲ್ವಾ? ಹಂಗಾಗಿ ನಮ್ಮ ಟೈಮ್ನ ನಮಗೆ ನಾವು ಕೊಟ್ಕೊಳ್ಳೋಣ. ನಮಗೆ ಆಗಿನ ಕ್ಷಣಕ್ಕೆ ನಮಗೆ ಒಂಟಿ ಫೀಲ್ ಆಗ್ಬೋದು. ಅದಕ್ಕೇ ನಮ್ಮ ಮೊಬೈಲಿಂದ, ಸೋಷಿಯಲ್ ಮೀಡಿಯಾಯಿಂದ, ನಮ್ಮ ಮನಸ್ಸಿಂದ, ಪ್ರತಿಯೊಂದರಿಂದನೂ ಆ ಒಂದು ವ್ಯಕ್ತಿಯ ನೆನಪನ್ನು ನಾವು ಡಿಲೀಟ್ ಮಾಡೋಣ. ಹೇಳ್ದಷ್ಟು ಸುಲಭ ಅಲ್ಲ, ಡಿಲೀಟ್ ಮಾಡಲೇಬೇಕು. ಯಾಕಂದರೆ ಕಾಲ ಅನ್ನೋದು ಎಲ್ಲನೂ ಮರೆಸುತ್ತೆ. ಯಾವ ಯಾವ ಸತ್ತವ್ರನ್ನೇ ಹೋಗಿ ಮಣ್ಣಲ್ಲಿ ಹೂತಾಕಿ ಬಂದು ಒಂದಿನ ಅಳ್ತೀವಿ, 2 ದಿನ ಅಳ್ತೀವಿ, ಒಂದು ತಿಂಗಳು ಅಳ್ತೀವಿ ಅಂತಾದ್ಮೇಲೆ ಇನ್ನು ನಮಗೇನೆ ವ್ಯಾಲ್ಯೂಯಬಲ್ ಕೊಟ್ಟಿಲ್ಲ, ನಮ್ಮ ಸೆಲ್ಫ್ ರೆಸ್ಪೆಕ್ಟಿಗೆ ಬೆಲೆನೇ ಕೊಟ್ಟಿಲ್ಲ ಅನ್ನೋರನ್ನು ಮರೆಯೋದ್ರಲ್ಲಿ ಆಗುತ್ತೆ. ಮರೆಯೋದ್ರಲ್ಲಿ ನಾವು ಎಫರ್ಟ್ನ ಹಾಕಿದರೆ ಆಗುತ್ತೆ. ಯಾಕಂದರೆ 95% ಅವ್ರು ಬೇಕು ಅನ್ನೋದು ನಮ್ಮ ಮನಸ್ಸಲ್ಲಿದ್ದು 5% ನಮಗೆ ಬೇಡ ಅನ್ನೋಂಥದ್ದಿದ್ದರೆ ಅದು ಆಗೋದಿಲ್ಲ. ಯಾಕಂದರೆ ನಮ್ಮ ಮೈಂಡಿಗೆ ನಾವು ದಿನ ಏನನ್ನು ಹೇಳ್ತಾ ಹೋಗ್ತೀವಿ, ಇದು ನಮ್ಮಿಂದ ಆಗಲ್ಲ ಅಂತ ನಮ್ಮ ಮೈಂಡಿಗೆ ನಾವು ಹೇಳ್ತಾ ಹೋದರೆ ನಮ್ಮ ಮೈಂಡ್ ಅದಕ್ಕೆ ಫಿಕ್ಸ್ ಆಗಿ ಹೋಗುತ್ತೆ ಅಲ್ವಾ? ಅದಕ್ಕೆ ನಮ್ಮಿಂದ ಇದಾಗುತ್ತೆ. ನಾವು ಏನನ್ನು ಬೇರೆಯವ್ರ ಹತ್ರ ಮಾತಾಡ್ಕೊತಾ ಇದ್ವಿ, ಏನನ್ನು ನಮ್ಮ ಫೀಲಿಂಗ್ಸ್ನ ನಾವು ಯಾರ ಹತ್ರ ಶೇರ್ ಮಾಡ್ಕೋತೀವಿ ಅದನ್ನು ನಮ್ಮ ಮನಸ್ಸಿನ ಜೊತೆ ನಾವೇ ಶೇರ್ ಮಾಡ್ಕೊಳ್ಳೋಣ ಅಲ್ವಾ? ಅದನ್ನು ನಮಗೆ ನಾವು ಹೇಳ್ಕೊಳ್ಳೋಣ, ಇಲ್ಲ ನನಗಾಗುತ್ತೆ, ನಾನು ಮಾಡೇ ಮಾಡ್ತೀನಿ, ನಾನು ಏನಾದರೂ ಒಂದು ಅಚೀವ್ ಮಾಡ್ತೀನಿ, ನಾನು ಮಾಡಲೇಬೇಕು ಅನ್ನೋದು ನಮ್ಮ ಮನಸ್ಸಲ್ಲಿ ಬರಬೇಕು. ಆಗಿದ್ದಾಗ ಮಾತ್ರ ನಮ್ಮನ್ನು ನಾವು ಗೆಲ್ಲೋದಕ್ಕೆ ಸಾಧ್ಯ. ಬೇರೆ ಯಾರೂ ನಮಗೆ ವ್ಯಾಲ್ಯೂಯಬಲ್ ಕೊಡದಿರೋ ವ್ಯಕ್ತಿಗೋಸ್ಕರ ನಮ್ಮ ಟೈಮ್ನ ವೇಸ್ಟ್ ಮಾಡೋದಕ್ಕಿಂತ ನಮ್ಮ ಟೈಮ್ನ ನಮಗೆ ಕೊಟ್ಟು ನೋಡೋಣ ಅಲ್ವಾ? ಆ ಬೇರೆಯವ್ರಿಗೆ ಕೊಡ್ತಾ ಇದ್ದಿರೋ ಟೈಮನ್ನ ನಮಗೆ ನಾವು ಕೊಟ್ಟು ನೋಡೋಣ. ಆವಾಗ ನಮ್ಗೆ ಆ ಕ್ಷಣಕ್ಕೆ ನಮಗೆ ಒಂಟಿ ಫೀಲ್ ಅನಿಸಿದ್ರು ಅನ್ನಿಸ್ಬೋದು. ಮುಂದೆ ನಾವು ಬರ್ತೀವಲ್ವ, ಹೆಜ್ಜೆ ಇಡ್ತೀವಲ್ಲ, ಆ ಒಂದು ಟೈಮು ನಮಗೆ ತುಂಬ ಅಂದರೆ ತುಂಬ ವ್ಯಾಲ್ಯೂಯಬಲ್ ಆಗಿರುತ್ತೆ. ಮೂರನೇದು ಬಂದು ನಾವು ಏನೋ ಶಾಂತಿಯುತವಾಗಿ ಅವ್ರು ನಮಗೆ ಮೋಸ ಮಾಡಿದ್ರೆ ಅವರನ್ನು ಮಗು ಅಂದ್ಕೊಂಡು ನಾವು ಅವ್ರನ್ನ ಕ್ಷಮಿಸ್ಬಿಡೋಣ ಅಲ್ವಾ? ಅವರನ್ನು ದ್ವೇಷ ಮಾಡಿದಷ್ಟು ನಮ್ಮ ಮನಸ್ಸಲ್ಲಿ ಅವ್ರ ನೆನಪು ಕಾಡ್ತಾನೆ ಹೋಗುತ್ತೆ. ಅವರನ್ನು ಕ್ಷಮಿಸಿದಷ್ಟು ಕ್ಷಮಿಸಿ ಮರ್ತು ಬಿಡೋಣ ಅಲ್ವಾ? ಅವರು ನಮಗೆ ಆ ಥರ ಒಂದು ಪಾಠ ಕಲಿಸಿದ್ರಿಂದನೇ ನಾವು ಇವತ್ತು ಇಂಥ ಒಂದು ಸಿಚುವೇಶನ್ಗೆ ಬರೋದಕ್ಕೆ ಸಾಧ್ಯ ಅನ್ನೋದನ್ನು ನೆನಪಲ್ಲಿಟ್ಕೊಳ್ಳೋಣ ಅಲ್ವಾ? ಯಾಕಂದರೆ ನಡೆಯುವಾಗ ಕಲ್ಲು ಸಿಕ್ಕಿದ್ರೆ ನಡೆಯೋ ದಾರಿ ಹೆಂಗೆ ಅಂತ ಅರ್ಥ ಮಾಡ್ಕೋಬೋದು. ಜೀವನದಲ್ಲಿ ಕಷ್ಟಗಳು ಬಂದಾಗಲೇ ನಾವು ಮುಂದೆ ಹೋಗೋದು ಹೆಂಗೆ ಅಂತ ತಿಳಿಯೋಕ್ಕಾಗೋದು ಅಲ್ವಾ? ನಮಗೆ ಮೋಸ ಮಾಡಿದವ್ರನ್ನ ನಾವು ಅಲ್ಲೇ ಕ್ಷಮಿಸ್ಬಿಡೋಣ, ಅವರೊಂದು ಮಗು ಅಂದ್ಕೊಂಡು ಅವರನ್ನು ಕ್ಷಮಿಸೋಣ. ಅಲ್ಲಿಂದ ಅವರು ಕ್ಷಮಿಸಿ ಅವರನ್ನು ಅಲ್ಲೇ ಬಿಟ್ಟು ನಾವು ಮುಂದೆ ಹೋಗೋಣ. ಆಗ ಮಾತ್ರ ನಮ್ಮನ್ನು ನಾವು ಮೆಂಟಲಿ ಮತ್ತು ಎಮೋಷನಲಿ ಸ್ಟ್ರಾಂಗ್ ಆಗೋದಕ್ಕೆ ಸಾಧ್ಯ. ನಾವು ಸ್ಟ್ರಾಂಗ್ ಇರಬೇಕು. ಯಾರಿಗೋಸ್ಕರನೇ ನಮ್ಮನ್ನು ನಾವು ಕಳ್ಕೊಂಡಿದ್ದೀವಿ ಅಂದಮೇಲೆ ನಮಗೋಸ್ಕರ ನಾವು ಟೈಮ್ ಕೊಟ್ಟು ನೋಡಿದಾಗಲೇ ನಾವು ಚೆನ್ನಾಗಿರೋದಕ್ಕೆ ಸಾಧ್ಯ ಅಲ್ವಾ? ನಮ್ಮ ಸೆಲ್ಫ್ ರೆಸ್ಪೆಕ್ಟ್ಗೆ ಬೆಲೆ ಕೊಡ್ದವ್ರಿಗೋಸ್ಕರ ನಮ್ಮ ಟೈಮ್ ವೇಸ್ಟ್ ಮಾಡಿದ್ದೀವಿ ಅಂದಮೇಲೆ ನಮ್ಮ ಸೆಲ್ಫ್ ರೆಸ್ಪೆಕ್ಟ್ಗೆ ನಾವೇ ಬೆಲೆ ಕೊಟ್ಟು ನಮ್ಮ ಆ ಟೈಮನ್ನು ನಮಗೆ ನಾವು ಕೊಟ್ಟು, ಬೇರೆಯವ್ರ ಹತ್ರ ಮಾತಾಡೋದನ್ನು ನಮಗೆ ನಾವೇ ಮಾತಾಡಿಕೊಂಡು, ನಮಗೆ ನಾವೇ ಸ್ಟ್ರೆಂತು, ನಮಗೆ ನಾವೇ ಸ್ಫೂರ್ತಿ, ನಮಗೆ ನಾವೇ ಶಕ್ತಿ ಅಲ್ವಾ? ಹಂಗಿದ್ದಾಗ ಮಾತ್ರ ನಮ್ಮನ್ನು ನಾವು ಗೆಲ್ಲೋದಕ್ಕೆ ಸಾಧ್ಯ. ನಾವು ಶಾಂತಿಯುತವಾಗಿರೋಣ, ನಮ್ಮ ಮನಸ್ಸನ್ನು ಕೂಲಾಗಿ ಇಟ್ಕೊಳ್ಳೋಣ, ಓಕೆನಾ, ಸರಿನಾ? ಅದರಿಂದ ಹೊರಬರೋದು ಕಷ್ಟ, ಹೇಳ್ದಷ್ಟು ಸುಲಭ ಅಲ್ಲ ಅಂತ ನೀವು ಕೇಳ್ಬೋದು. ಅದಕ್ಕೇ ಮರೆವು ಅನ್ನೋದು ಎಲ್ಲನೂ ಬದಲಾಯಿಸುತ್ತೆ. ವ್ಯಕ್ತಿನೇ ಬದಲಾಗ್ತಾನೆ ಅಂದಮೇಲೆ ನಾವು ಬದಲಾಗೋಕ್ಕಾಗಲ್ವ? ಕಾಲ ಅನ್ನೋದು ಎಲ್ಲ ಕಾಲ ಬದಲಾವಣೆ ನಿಯಮ ಅಂತಾರೆ. ಹಂಗೇನೆ ಬದಲಾಗಲೇಬೇಕು, ಬದಲಾಗಿ ಆಗ್ತೀವಿ ಅನ್ನೋದು ನಮ್ಮಲ್ಲಿ ಇರಬೇಕು ಅಲ್ವಾ? ಅದಕ್ಕೇ ಮೂರನೇದು ಶಾಂತಿಯುತವಾಗಿ ಇರಬೇಕು ಮತ್ತು ಅವರನ್ನು ಅಲ್ಲೇ ಕ್ಷಮಿಸಿ ಅವರನ್ನು ಅಲ್ಲೇ ಬಿಟ್ಟು ನಮ್ಮ ಮುಂದೆ ಬರಬೇಕು. ನಾಲ್ಕನೇದು ಬಂದು ಏನಾದರೂ ಅಚೀವ್ ಮಾಡಬೇಕು. ನಾವು ಅಚೀವ್ ಮಾಡಿ ಇಂಥ ವ್ಯಕ್ತಿನ ನಾವು ಮಿಸ್ ಮಾಡ್ಕೊಂಡ್ವಲ್ಲ ಅನ್ನೋ ಒಂದು ಮೆಂಟಲಿ ನಾವು ಸ್ಟ್ರಾಂಗ್ ಆಗಿದ್ದೀವಿ. ಅವರಿಗೋಸ್ಕರ ನಾವು ಕೊರಗ್ತಾ ಇಲ್ಲ, ಅವ್ರನ್ನೇ ನೆನ್ಕೊಂಡು ನಾವಿಲ್ಲ, ಅವ್ರನ್ನ ಮರೆತು ನಾವು ಮುಂದೆ ಬಂದಿದ್ದೀವಿ ಅನ್ನೋ ಅಚೀವ್ ಮಾಡಿ ಅವರಿಗೆ ನಾವು ತೋರಿಸ್ಬೇಕು. ಹೆಣ್ಣಾಗಲಿ ಗಂಡಾಗಲಿ ನಮ್ಮನ್ನು ಯಾರು ಬಿಟ್ಟೋದ್ರು ಇಂಥ ವ್ಯಕ್ತಿನ ನಾವು ಮಿಸ್ ಮಾಡ್ಕೊಂಡ್ವಲ್ಲ ಅನ್ನೋ ಥರ ನಾವು ಬದುಕಿರಬೇಕು. ಹಾಗೆ ಬದುಕಿ ನಾವು ತೋರಿಸ್ಬೇಕು. ವ್ಯಕ್ತಿ ಹೀನ ಗುಣದವನಾಗಿ ಅವನಿಗೆ ಎಷ್ಟೇ ದೊಡ್ಡ ಬಳಗ ಇರಲಿ, ಅವ್ನು ಎಷ್ಟೇ ಕೋಟ್ಯಾಧೀಶ್ವರ ಆಗಿರಲಿ, ಅವ್ನು ಎಷ್ಟೇ ದುಡ್ಡಿಟ್ಟಿರಲಿ, ಎಷ್ಟೇ ಹಣ ಇಟ್ಟಿರಲಿ, ಕಾರು ಬಂಗ್ಲೆ ಏನೇ ಇರಲಿ, ಅದೆಲ್ಲ ವ್ಯರ್ಥ. ಯಾಕಂದರೆ ಅವ್ನ ಗುಣನೇ ಸರಿ ಇಲ್ಲ ಅಂದಮೇಲೆ ಅಷ್ಟಿದ್ದು ಏನು ಪ್ರಯೋಜನ ಅಲ್ವಾ? ಅವನು ಹೀನ ಕುಲದವನೇ ಆಗಿರಲಿ, ಅವ್ನು ಯಾರೇ ಆಗಿರಲಿ, ಅವನಲ್ಲಿ ಒಂದು ಒಳ್ಳೆ ಗುಣ ಇದೆ ಅಂದಮೇಲೆ ಅವನು ಕೋಟಿಗೊಬ್ಬ ಅಂದು ಕೋಟಿಗೊಬ್ಬ ಸಮಾನ ಅಲ್ವಾ? ಒಳ್ಳೆ ಗುಣ ಅನ್ನೋದು ವ್ಯಕ್ತಿಗೆ ತುಂಬ ಅಂದರೆ ತುಂಬಾ ಮುಖ್ಯ ಆಗುತ್ತೆ. ನಾವು ಏನಾದರೂ ಅಚೀವ್ ಮಾಡಬೇಕು, ನಮ್ಮನ್ನು ನಾವು ಗೆಲ್ಲೋದಕ್ಕೆ ಅವಕಾಶ ಕೊಡಬೇಕು ಅಲ್ವಾ? ಅದು ನಾವು ಏನಾದರೂ ಅಚೀವ್ ಮಾಡಿ ಅವ್ರ ಮುಂದೆ ನಾವು ಬದುಕಿ ತೋರಿಸ್ದಾಗಲೇ ನಮ್ಮ ಜೀವನಕ್ಕೆ ಒಂದು ಸಾರ್ಥಕ ಅನ್ನೋದು ಸಾಧ್ಯ ಅಲ್ವಾ? ರೀ ಎಂಟ್ರಿ, ನಾವು ಅವರನ್ನ ಬಿಟ್ಟು ನಾವು ಮುಂದೆ ಸಾಗಿರ್ತೀವಿ, ಅವ್ರನ್ನ ಅಲ್ಲೇ ಮರೆತು ಬಿಟ್ಟಿರ್ತೀವಿ. ಮತ್ತೆ ಅವ್ರು ಬಂದರು, ನೀನು ಬೇಕು ಅಂದರು ಅಂತ ಮತ್ತೆ ನಾವು ಅವ್ರ ಜೀವನದಲ್ಲಿ ಇಲ್ಲ ಅವರು ನಮ್ಮ ಜೀವನದಲ್ಲಿ ಬರೋದಕ್ಕೆ ನಾವು ಅವಕಾಶ ಕೊಟ್ವಿ ಅಂದರೆ ಪ್ರಪಂಚದಲ್ಲಿ ನಮ್ಮಂಥ ಮುಟ್ಟಾಳರು ಯಾರೂ ಇರೋದಿಲ್ಲ. ಮತ್ತು ನಮಗೆ ಬೆಲೆ ಅನ್ನೋದು ಇರೋದೇ ಇಲ್ಲ. ಬೆಲೆ ಅನ್ನೋದು ಯಾರೂ ಕೂಡ ಕೊಡೋದಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ? ಯಾಕೆಂದರೆ ಅವರಿಂದ ನಮಗೆ ಏನೋ ಒಂದು ಹರ್ಟ್ ಆಗಿದೆ, ಅವ್ರಿಗೆ ನಾವಿಟ್ಟಿದ್ದ ಹೋಪ್ಸು ಅವ್ರು ಇಟ್ಕೊಂಡಿಲ್ಲ, ಮತ್ತು ನಾವು ನಂಬಿಕೆ ಅನ್ನೋದು ಅರ್ಥನೇ ಇರೋದಿಲ್ಲ ಅನ್ನೋ ಥರ ಮಾಡಿರ್ತಾರೆ.
ಮತ್ತು ನಾವು ಒಂಟಿಯಾಗಿ ಏನೇನೆಲ್ಲ ಅನುಭವಿಸಿರ್ತೀವಿ, ಜೀವನನೇ ಬೇಡಪ್ಪ, ಯಾಕೆ ಜೀವನ, ಯಾವ ಬದುಕು ಅಂತ. ಮತ್ತು ಫೋನ್ ನೋಡಿರ್ತೀವಿ, ಚೆಕ್ ಮಾಡಿರ್ತೀವಿ, ಮಾತಾಡಿದಾರ, ಮೆಸೇಜ್ ಮಾಡಿದಾರ ಅಂತ ನೋಡ್ತಾ ಇರ್ತೀವಿ. ಅಷ್ಟೆಲ್ಲ ಪ್ರಾಬ್ಲಮ್ಸ್ನ ಫೇಸ್ ಮಾಡಿ ನಾವು ಮುಂದೆ ಬಂದಿದ್ದೀವಿ. ಆದಮೇಲೆ ನೀನು ಬೇಕು ಅಂತ ಅವ್ರು ಮತ್ತೆ ಬ್ಯಾಕಿಂದ ಬಂದು ಅಂದರೆ, ಅವ್ರು ನಮ್ಮ ಜೀವನಕ್ಕೆ ಬರೋಕ್ಕೆ ಬಿಟ್ವಿ ಅಂದರೆ, ಇಲ್ಲ ನಾವೇ ಅವ್ರ ಜೀವನಕ್ಕೆ ಹೋದ್ವಿ ಅಂದರೆ ನಮ್ಮಂಥ ಮುಟ್ಟಾಳರು ಯಾರೂ ಇರೋದಿಲ್ಲ. ಮತ್ತೆ ಬಂದರು, ಮತ್ತೆ ನಮ್ಮ ಜೀವನದ ಜೊತೆ ಆಟ ಆಡಿದರು, ಮತ್ತೆ ಅದೇ ಥರ ಮಾಡಿದರು ಅಂದರೆ ಮತ್ತೆ ಅದನ್ನು ಸಹಿಸ್ಕೊಳ್ಳೋಕ್ಕೆ ನಮ್ಮಿಂದ ಸಾಧ್ಯನಾ? ಇಲ್ಲ ಅಲ್ವಾ? ಅದಕ್ಕೇ ಯಾವುದೇ ಕಾರಣಕ್ಕೂ ರೀ ಎಂಟ್ರಿ ಆಪ್ಷನ್ನ ಅವರಿಗೆ ಕೊಡೋಕ್ಕೆ ಹೋಗಬಾರ್ದು. ಸರಿ ಬಂದ್ಯಾ ಬಾ, ಆದರೆ ಮೊದಲಿದ್ದ ನಿನಗೆ ಅಂತ ನಾನು ಕೊಟ್ಟಿದ್ದ ಸ್ಥಾನನ ಇವತ್ತು ನನಗೆ ನಾನು ಕೊಟ್ಕೊಂಡಿದ್ದೀನಿ, ಆಯಿತಾ? ಬೇಕಿದ್ದರೆ ಇರು, ಸಾಕಿದರೆ ಹೋಗು ಅಂತ ಹೇಳಿ ನಾವು ನಮ್ಮ ಜೀವನನ ನಾವು ಸಾಗಿಸ್ಬೇಕು. ಬಂದಿದೀಯಾ, ಆದರೆ ಅವತ್ತು ಇದ್ದ ಸ್ಥಾನ, ಅವತ್ತು ಇದ್ದ ಪ್ರೀತಿ, ಅವತ್ತಿದ್ದ ನಂಬಿಕೆ ಇವತ್ತು ನಿನ್ನ ಮೇಲೆ ನನಗೆ ಇಲ್ಲ. ಯಾಕಂದರೆ ನೀನು ಸರಿಯಾಗ್ತೀಯ ಅನ್ನೋ ಯಾವುದೇ ನಂಬಿಕೆ ನನ್ನಲ್ಲಿ ಇಲ್ಲ. ಇದ್ದರೆ ಇರು, ಇಲ್ಲಾಂದರೆ ಹೋಗು ಅನ್ನೋ ಥರ ಅವ್ರು ಹೆಂಗೆ ನಮ್ಮ ಆಪ್ಷನಲ್ಲಿ ನೋಡಿದರು ಅಂದರೆ, ನೀನೇ ಎಲ್ಲ ಅನ್ನೋದಕ್ಕಿಂತನೂ ನೀನಿದ್ದರೆ ಇರು ಅನ್ನೋ ಥರ ಅವ್ರು ನಮ್ಮನ್ನು ಯಾವ ಥರ ನೋಡಿದರು ಅದೇ ಥರ ನಾವು ಅವ್ರನ್ನ ಅಲ್ಲೇ ಇಡಬೇಕಾಗುತ್ತೆ. ಮತ್ತು ನಾವು ಅವ್ರ ಲೈಫಲ್ಲಿ ಹೋಗೋದಾಗಲಿ, ಅವ್ರು ನಮ್ಮ ಲೈಫಲ್ಲಿ ಬರೋದಾಗಲಿ ಬಿಟ್ಟರೆ ನಮ್ಮಂಥ ಮುಟ್ಟಾಳರು ಯಾರೂ ಇರೋದಿಲ್ಲ ಅಂತ ಹೇಳ್ತೀನಲ್ವ. ಅದಕ್ಕೇ ಬಂದ್ಯಾ ಬಾ, ಇದ್ಯಾ ಇರು, ಹೋಗು ಅಂತ ಥರ ಇರಬೇಕು. ಆ ಪ್ರಾಬ್ಲಮ್ಸ್ನ ಫೇಸ್ ಮಾಡಿ ಬಂದಿದ್ದೀವಿ ಅಂದಮೇಲೆ ಅವ್ರನ್ನ ಮತ್ತೆ ಬಿಟ್ಕೊಂಡ್ರೆ ಮತ್ತೆ ನಾವು ಅದೇ ಪ್ರಾಬ್ಲಮ್ಸಿಗೆ ಹೋದ್ವಿ ಅಂದರೆ ಎದ್ದು ಬರೋದು ತುಂಬಾ ಕಷ್ಟ ಆಗುತ್ತೆ. ಅದಕ್ಕೇ ಇವತ್ತಿನ ಕಾಲದಲ್ಲಿ ಮುಖಕ್ಕೆ ಬಣ್ಣ ಹಚ್ಕೊಂಡು ನಾಟಕ ಮಾಡೋರನ್ನ ಪತ್ತೆ ಮಾಡ್ಬೋದು, ಮನಸ್ಸಿಗೆ ಬಣ್ಣ ಹಚ್ಕೊಂಡು ಪತ್ತೆ ಮಾಡೋರನ್ನ ನಿಜವಾಗ್ಲೂ ಪತ್ತೆ ಮನಸ್ಸಿಗೆ ಬಣ್ಣ ಹಾಕ್ಕೊಂಡು ನಾಟಕ ಆಡೋರನ್ನ ಪತ್ತೆ ಮಾಡೋದು ಕಷ್ಟ. ಮುಖಕ್ಕೆ ಬಣ್ಣ ಹಾಕೊಂಡು ನಾಟಕ ಆಡೋರು ಪತ್ತೆ ಮಾಡ್ಬೋದು, ಆದರೆ ಮನಸ್ಸಿಗೆ ಬಣ್ಣ ಹಾಕೊಂಡು ನಾಟಕ ಆಡೋರನ್ನ ಪತ್ತೆ ಮಾಡೋಕ್ಕಾಗೋಲ್ಲ. ಹಂಗೇನೆ ಮಲಗಿರೋರನ್ನ ಎಬ್ಬಿಸ್ಬೋದು, ಮಲಗಿರೋ ಥರ ನಾಟಕ ಮಾಡೋರನ್ನ ಎಬ್ಬಿಸೋಕ್ಕಾಗಲ್ಲ ಅಲ್ವಾ? ನಾವೇನೋ ಅಚೀವ್ ಮಾಡಿದ್ದೀವಿ ಅವ್ರನ್ನ ಬಿಟ್ಟು ಬಂದು ಅವ್ರು ಮತ್ತೆ ಬಂದರು ಅಂದರೆ ಯಾವುದೇ ಕಾರಣಕ್ಕೂ ನಮಗೆ ಹೊರಗಡೆಯವರು ನಮಗೆ ಬೆಲೆ ಕೊಡೋಲ್ಲ, ನಮಗೆ ನಮ್ಮ ಆತ್ಮಸಾಕ್ಷಿನೇ ನಮಗೆ ಬೆಲೆ ಕೊಡೋಲ್ಲ ಅನ್ನೋ ಥರ ಆಗಿಬಿಡುತ್ತೆ ಅವ್ರನ್ನ ನಮ್ಮ ಮತ್ತೆ ನಮ್ಮ ಲೈಫಲ್ಲಿ ಎಂಟ್ರಿ ಕೊಡೋದ್ರಿಂದ. ಇಷ್ಟೆಲ್ಲ ಪ್ರಾಬ್ಲಮ್ಸ್ನ ಫೇಸ್ ಮಾಡಿ ನಾವು ಎಮೋಷನಲಿ ಮೆಂಟಲಿ ಸ್ಟ್ರಾಂಗ್ ಆಗಬೇಕು, ಆಗ್ತೀವಿ, ಆಗಿದ್ದೀವಿ ಅಂದಮೇಲೆ ಮತ್ತೆ ಅಲ್ಲಿಗೆ ಹೋಗೋದು ಬೇಡ. ಪಾಸ್ಟಲ್ಲಿ ಏನಾಗಿದೆಯೋ ಬೇಡ, ಪ್ರೆಸೆಂಟ್ ಹೆಂಗಿದೆ ಹಂಗೆ ಹೋಗೋಣ, ಫ್ಯೂಚರ್ ಮುಂದಕ್ಕೆ ಬಿಡೋಣ. ಪ್ರೆಸೆಂಟ್ ಲೈಫ್ ಇವತ್ತಿಂದ ಇವತ್ತು ಬದುಕೋಣ, ಇವತ್ತಿದ್ದವರು ಇವತ್ತಿಲ್ಲ ಅಂದಮೇಲೆ ಯಾರಿಗೋಸ್ಕರ ನಮ್ಮ ಲೈಫ್ನ ಹಾಳು ಮಾಡ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ ಅಲ್ವಾ? ಹಾಗೆ ನಮಗೋಸ್ಕರ ನಾವು ಬದುಕೋಣ, ಯಾರಿಗೂ ಕೊಡೋ ಟೈಮ್ನ ನಮಗೆ ನಾವು ಕೊಡೋಣ, ನಮ್ಮ ಸೆಲ್ಫ್ ರೆಸ್ಪೆಕ್ಟಿಗೆ ನಾವೇ ಬೆಲೆ ಕೊಡೋಣ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ನ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you friends.